ಯಾರು ಕಾಣ್ತಿಲ್ವಲ್ಲ, ಅವ್ವ ಎಲ್ಲಿ ಗೊತ್ತ ಕಾಣಲ್ಲ. ಅವ್ವ ಅವ್ವ, ಮಲ ಮಲ, ಅದಕ್ಕೆ ಅದಕ್ಕೆ ಅತ್ತ ಕೂದ್ರು ಕಾಣಲ್ಲ. ಅವ್ವ ಬಾವ ಬಾವ, ಚೆನ್ನಾಗಿದೀಯವ್ವ? ನನ್ನ ಮಗಳೇ, ಏನೋ ಕೋಪ ಕೆಡ ಮಾತು ಬೋದ್ಬಿಟ್ಟೆ, ಅದಕ್ಕೆ ನೀನು ಆಟವಾಗಿ ಉಳ್ಕೊಬಿಟ್ಟೆಲ್ಲ. ಹಾ, ಪೆದ್ದಿ ನೋಡ್ ಸಾಲಕ್ಕೆ ನಿನಗೆ ಇಷ್ಟ ಆಟ ಯಾವ್ದಾರವ ನಿನಗೆ? ನಾನು ಹೊಸಿ ಯೋಚನೆ ಮಾಡಿದ್ನ, ನನ್ನ ಮಗಳಿಗೆ ನಾನು ಬೋದ್ಬಿಟ್ನಲ್ಲ, ನನ್ನ ಮಗ ಏನು ತಪ್ಪು ಮಾಡ್ಬಿಡ್ತು ಅಂತ ಯೋಚನೆ ಮಾಡ್ಕೊಂಡೆ ಕಣವ ನಾನು. ನೀನು ಬರೀ ಅಷ್ಟಿಗೆ ನೀನು ಕೋಪ ಹೊತ್ಕೊಂಡು ಮನೆಗೆ ಕಾಲಾಕಿಲ್ವಲ್ಲ, ಬಿಡವ, ನೀನು ಆಟಕ್ಕೆ ಮೆಚ್ಚಿದೆ ಕಣವ, ನಾನು ಮೆಚ್ಚಿದೆ. ದಿಕ್ಕಿಲ್ಲ ಬೂದವ, ನಾನು ತಲೆನೇ ಕೆತ್ಕೊಂಡಿಲ್ಲ ಕತ್ತೆ ಬೂದು. ಅಪ್ಪ ಚೆನ್ನಾಗಿದ್ದದ, ಅಣ್ಣ ಚೆನ್ನಾಗಿದ್ದನವ? ಜಗಳಾಡ್ದವ ನನ್ನ ಜೊತೆಲಿ ಜಗಳಾಡ್ದ. ತಂಗಿ ಏನು ತಪ್ಪು ಮಾಡಿದ್ಲು, ನೀನು ತಂಗಿನೇ ಬೊಯ್ದೆಲ್ಲ ಆಡ್ದೆಲ್ಲ, ಮನೆಯಿಂದ ಹಚ್ಚಿ ಕಳಿಸ್ತಿಲ್ಲ ನೀನು ಅಂತ ಅಣ್ಣ ಬೂಸಿ ಜಗಳಾಡ್ದವ ನನ್ನ ಜೊತೆಲಿ ಜಗಳಾಡ್ದ. ಅವ ಅಣ್ಣ ಬಂದ್ಬಿಟ್ಟು ಬಂದ್ಬಿಟ್ಟು ನಂಗೆ ಕತ್ತಿಗೆ ಕಾತ್ ಕೊತ್ಬಿಟ್ಟು ಕೊತ್ಬಿಟ್ಟು ಹೋಯ್ತು ಕಣವ. ಕತ್ತಿಗೆ ಒತ್ತಿ ಕಾತ್ ಕೊತ್ತಿಲ್ಲ ಕಣವ. ನನ್ನ ಮಡಿಕೊಂಡು ನೀ ದೋತ್ಕೊಂಡು ದೋತ್ಕೊಂಡು ಜಾತ್ರೆ ಮಾಡ್ತದಲ್ಲ, ಅದು ತಕೊಂಡೋಗ್ಬಿಟ್ಟು ಐದ್ಕಿದಿ, ಆಮೇಲೆ ದುಲಾಬಿ, ಕಲ್ಲೆಪುರಿ ಎಲ್ಲನೂ ತಿನ್ನಕ್ಕೆ ಕದ ತಾವು ಎಲ್ಲನೂ ತಿನ್ನಕ್ಕೆ ನಾನು ಮಡಿಕೊಂಡಿನಿ. ಅಣ್ಣ ಹೇಳ್ಕೊತಾವ್ನಿ ಅದ್ಗೂ ತೋತ್ತಾರೆ ಕಿತ್ಕೊಬಿಡ್ತಾರೆ ಅಂತ ತಂಕಲ್ ಮಡಿಕೊಂಡಿನಿ ಕಣವ. ಆಟಗಳ ಬಂದಿದ್ನವ ಬಂದಿದ್ನ. ಅಯ್ಯೋ ತಂಗಿ ಕಂಡ್ರೆ ಏನೋ ಆಸೆ. ಕುಕ್ಕ ಬಾ, ನಾನು ಸುಮ್ಮನೆ ಮಾತಾಡ್ತಾ ನಿಂತಿದ್ನಲ್ಲ. ಎಲ್ಗೋದ್ರು ಅಮ್ಮ ಅತ್ತೆಲ್ಲ ಎಲ್ಗೋದ್ರು? ಬಾ ಅಮ್ಮ ಅತ್ತೆ ಎಲ್ಲಾರು ಬಟ್ಟೆ ಒಗೆಕ್ ಹೋಗೋದೆ, ಮತ್ತೆ ಪದ್ಧತಿ ಮತ್ತೆ ನತ್ನಾಕ ಎಲ್ಲ ಮಂಗವ್ರೆ. ಅತ್ತೆ ಬತ್ರಿ ಅಂತಲವ ಬತ್ತುದಿಗಳು, ಅವಳು ಬತ್ತುದಿಗಳು, ಆಮೇಲೆ ಪದ್ಧತಿನೂ ಬತ್ತುಲಿಗಳು, ಇಬ್ರು ಬಸ್ರಿ ಆಗಿದ್ದಾರೆ. ಅದಕ್ಕಿನಾದ್ರೆ ಮನೇಲಿ ಇರ್ಬೇಡ್ದು ಕಣವ. ಅತ್ತೆ ಅತ್ತೆ ಮಾತಾಡ್ತಿತ್ತು, ಇಬ್ರು ಬತ್ತುದಿಗಳು ಇರ್ಬಾರ್ದು ಅನ್ಬಿಟ್ಟು ಅತ್ತೆಕವ ಆ ಕಾಲದಲ್ಲಿ ಗಾದಿ ಕನ್ಕಂದ ಬಾ ಮತ್ತೆ ಬಾ ಊಟ ಮಾಡು. ಏನು ಊಟನ ಬೇಡ ಏನು ಬೇಡ ಕಣವ. ಅದೇ ಗೌರಮ್ಮ ಕರಾಕಿದ್ಲು, ಆಗ ಅದಕ್ಕೆ ಗಿಣ್ಣಲ್ಲಿ ತಕ ಬಂದು ಆ ಗಿಣ್ಣು ಒತ್ತಿತ್ತಲ್ಲ, ಹಾಲೊಂದು ಆಸೆ ಅನ್ಬಿಟ್ಟು ಗಿಣ್ಣಲ್ಲಿ ತಕ ಬಂದಿನಿವ. ಹಾಲಿದ್ರೆ ಬೆಸ್ಕೊಬಿಡಿ, ಹೊಸ ಕರಿತೀರಲ್ಲ. ಹ್ಞೂ, ನಂಗೆ ಮಾಡಕ್ ಬದುಕಿಲ್ಲ ಅತ್ತೆ ಮಾಡ್ತದೆ, ಅಮ್ಮ ಚೆನ್ನಾಗಿ ಮಾಡ್ತದೆ ಕತೆ. ತಕೊ ತಕೊಂಡು ಹುಳಿ ಬಂದ್ಬಿಡ್ತದೆ, ಬೆಲ್ಲ ಹಾಕ್ಬಿಟ್ಟು ಮಡ್ಗೋವ. ಕುಳ್ಳ ಇಲ್ವಾ? ಕುಳ್ಳಗಂದ ಅವನೇ, ಕುಳ್ಳಗಂದ ಕುಳ್ಳಗಂದ.
ಅದೇ ಮತ್ತೆ ಅದೇ ಕತೆ ಅಲ್ಲಿ ನಿಂತಿದ್ದಿ ಒಳಗೆ
ಹೋಯ್ತೀನಂತೆ. ಅದೇ ಕರ ಹಾಕಿತ ಬಸ. ಅದಕ್ಕೆ ಮಾಲ್ ಗಿಣ್ಣು ಅಂದ್ರೆ ಭಾರಿ ಆಸೆ ಕಣಪ್ಪ, ಅದಕ್ಕೆ ತಕ ಬಂದಿದೆ. ಚೆನ್ನಾಗಿದ್ದಾಳ ಆರತಿ?
ಚೆನ್ನಾಗವ್ರೆ ಅಕ್ಕಿ ಚೆನ್ನಾಗವಳೆ ಕಣತೆ, ಪಾರ್ತಿ ಚೆನ್ನಾಗಳಕತೆ. ಮಲ ಹೋಗು, ಉಂಡೆ ಕಾಟನ್ ಬಿಡ್ಬಿಟ್ಟು ಊಟ ಹೋಗು. ಹಂಗೆ ನಿಲ್ಸ್ಕೊಂಡು ನಿಂತ್ಕೊಂಡ್ರೆ
ಬೇಡ ಕಣಪ್ಪ, ಹೋಗ್ಬೇಕಾ ತೋರ್ಕಂದ ಬೇಡ ಕತೆ. ಅದಕ್ಕೆ ನಿಮ್ಮ ಊರಿಗೆ ತಿನ್ನಕ್ಕೆ ಹೇಳಪ್ಪ, ಆಮೇಲೆ ಅವ್ರ ಕೈಲಿ ಕೊಟ್ಟು ಕಳ್ಸಿದ್ರು ಅಂತ ಹೂವು ಅಂತದೆ ಅನ್ಬಿಟ್ಟು ನಾನೇ ತಕ ಬಂದೆ ಕತೆ. ಹಂಗು ರವಿ ಕೈಲಿ ಕೊಟ್ಟು ಕಳ್ಸಂತ ನೋಡಿದೆ, ರವಿ ಹೋಗವ ನೀನೇ ಕೊಟ್ಬಿಟ್ಟು ಬಾ, ಮಾತಾಡ್ಸ್ಕೊಂಡಂಗು ಆಯ್ತದೆ ಅಂತ. ರತ್ನಿ ಕರಿಯಪ್ಪ.
ಹಂಗವ್ರೆ ಕತ್ ಬಿಡತ್ತೆ. ಏಳ್ಸುದ್ರೆ ಏಳ್ಸುದ್ರು ಅಂತಾರೆ ಬಿಡಿ, ಇನ್ನೊಂದ್ಸ ಬಂದು ನೋಡಿದ್ರಾಯ್ತು.
ಚೆನ್ನಾಗವ್ರೆ ತಾನೆ ಎಲ್ಲ ಆರೋಗ್ಯವಾಗಿ?
ಚೆನ್ನಾಗವ್ರೆ ಕಣತೆ.
ಆರತಿ ಗಂಡ ಫೋನ್ ಗಿನ್ ಮಾಡಿದ್ನ?
ಇಲ್ಲ ಕಣತೆ, ಫೋನು ಇಲ್ಲ ಏನೂ ಇಲ್ಲ.
ಆಟಗಳ ಮನೆ ಹಳ್ಳ ನಾಟಕಳ ಕಿತ್ತೋದು ನನ್ನ ಆಟಗಳ, ದೇವಸೆ ನನ್ನ ನಾಟಕಳ. ನಮ್ಮ ಹೆಣ್ಣಿನ ಭಾಳ ಹಾಳು ಮಾಡ್ಬಿಟ್ಟಲ್ಲ ಮುಂಡೆ ಮಗ, ತೆರೆದ ನನ್ನ ಮಗ, ಮಾನ್ಗೆಟ್ ನನ್ನ ಮಗ.
ಬುಡತೆ ಏನು ಮಾಡಕತ್ತದು ಅವೆಲ್ಲ ಹಣೆ ಬರ. ನೀವು ಬನ್ನಿ ಮನೆ ಒಳಗೆ ಬನ್ನಿ, ನೀವು ಅದೇ ಹಂಗೆ ನಿಂತಿದ್ದೀರಿ, ಬನ್ನಿ.
ಬಂದವಳಲ್ಲ, ಹೆಂಗ್ ಬಂದವಳು ಮೇಡಮ್ ನಂಗೆ ಯಾಕಂದ್ರೆ ಅದಕ್ಕೆ ಬಾಗಲೇ ನಿಂತಿದ್ದಿ ಏನಂದಿದ್ರು ಬಾಗಲೇ ನಿಂತಿದ್ಯಲ್ಲ. ಇಲ್ಲಕ್ಕ ಸುಮ್ಮನಿರೋದಕ್ಕೆ ಗಿಣ್ಣಲ್ಲಿ ಕೊಡಕಂತ ಬಂದೆ ಕರಾಕಿತ ಮತ್ ಗೊತ್ತೇ ಇಲ್ಲ ನನ್ಗೆ. ಅದಕ್ಕೆ ಕನತೆ ಗಿಣ್ಣಲ್ಲಿ ತಕ ಬಂದಿರೋದು. ಈ ಸಣ್ಣ ಟಿಫನಲ್ಲಿ ತಕ ಬಂದಿರಲ್ಲ, ಮನೇಲಿ ಸಾಕತ್ತದ ಸಾಕ ಕಣೆ. ಹೊಸ ಸೊರಣೆ ಬಿಡ್ಲಿಲ್ಲ ಮದ್ ಮೊದ್ಲಲ್ವ ಅದಕ್ಕೆ ಕರ ಬೇರೆಯ ಕಚ್ಚೋಲ್ತು. ಆಗ ಹಂಗು ಕಚ್ಚಿಸ್ಕೊಂಡು ಎಳ್ಕೊಂಡು ಬಂದೆ. ಏನು ಎದೆ ತೊಟ್ಟೆಲ್ಲ ಬಿಗಿ ಆಗ್ಬಿಟ್ಟು ಎಳೆಕೆ ಆಯ್ತಿತ್ತಿಲ್ಲ. ಇದ್ರ ಜೊತೆಗೆ ಹಾಲು ಬೆರೆಸ್ಕೊಳ್ಳಿ ಅಂದ್ಬಿಟ್ಟು ತಕೊಬಂದೆ ಕಣತೆ. ಸರಿ ಏ ಬತ್ತೆ ಕತೆ, ಅಲ್ಲಿ ನಿಂತಿದ್ದಿ ಊಟ ಮಾಡು ಬತ್ತೆ. ಬಿಡವ ಸಪ್ತ ಮಾಡ್ಬಿಟ್ಟೊಳೆ ಕತೆ, ಸಪತ ಮಾಡ್ಬಿಟ್ಟೊಳೆ ಕತೆ ಬಿಡು. ಈ ಮನೆ ಒಳಗೆ ಕಾಲ ಹಾಕಕ್ಕಿಲ್ಲ ಅಂದ್ಬಿಟ್ಟು ಸಪ್ತ ಮಾಡ್ಬಿಟ್ಟೊಳೆ. ಬಂದಳ ಅವಳು ಬಡವ್ರ ಮನೆಗೆ. ಅವರು ದೊಡ್ಡವರು, ದೊಡ್ಡವ್ರ ಮನೆ ಮದುವೆ ಆಗವಳೆ. ಈ ಮನೇಲಿ ಇದ್ದವಳೆಲ್ಲ ಮರ್ತ್ಕೊಂಡವಳೆ ಬಂದಳ.
ನಮ್ಮ ಅವ್ವನಂತೂ ಯಾವತ್ತು ನಿಮಗೆ.
ಅಂದ್ರೆ ಅನ್ಲಿ ಹೋಯ್ತೀನಿ ಕತೆ, ಬಾಗ್ಲಕ್ಕಿಲ್ಲ ಹಂಗೆ ಹೊರಟು ಓಡೋದಕ್ಕ ಬಂದೆ. ಅದೇ ಬತ್ತೇವು ಸ್ವಲ್ಪ ಊಟ ಮಾಡ್ಕೊಂಡು ಹೋಗು ಅದೇ ಕತೆ. ಬೇಡ ಕಣವ ಬೇಡ, ತಕೋ ಗಿಣ್ಣಲ್ಲ. ಅವ ಒಂದು ಊಟ ಊಟ ಮಾಡು ಬವ್ವ, ಊಟ ಮಾಡ್ಕೊಂಡು ಹೋಗು ಬವ್ವ, ನಾನೇ ಅಡ್ಗೆ ಮಾಡ್ತೀನಿ ಚೆನ್ನಾಗಿ ಮಾಡ್ತೀನಿ ಬವ್ವ. ಬೆಲ್ಲಾಣಿಗಿತ್ತಿರು ಅವ್ವ ಮಕ್ಕಳು ಬೆಲ್ಲಾಣಿಗಿತ್ತಿರು. ಹಂಗೆ ಮಾಡಿ ನನ್ನ ಮಗನ್ಗೆ ಮಂಗ್ಬೂದಿ ಅರ್ಚಿ ಪೆದ್ದೆಯ ಈ ಮನೆ ಒಳಗೆ ಮದುವೆ ಮಾಡೋಣ ಹಂಗೆ ಮಾಡಿದ್ಲು. ಅದು ಯಾವ ಯಾವ ದೇವ್ರ ಕೈ ಮುಗಿದ್ಲು, ಅದು ಯಾವ ದೇವ್ರಿಗೆ ಇದು ಮಾಡಿದ್ಲು. ಈಗ ನನ್ನ ಮನೆ ಹಾಳಾಯ್ತಾ ಕೂತದೆ, ಯಾಕೊಟ್ಟೈತ ಕೂತದೆ. ಅಲ್ಲ ಅದೇನು ನೋಡ್ತಾ ನಿಂತಿದ್ದಿ? ಹಾ ಬಂದವ್ರು ನಂಗ ಮಿಟಿ ಮಿಟಿ ನೋಡೋದು ಏನು ನಿಮ್ಮ ಅವನೇ ನೋಡಿಲ್ವ ನೀನು? ತಿನ್ಕೊಳಕ್ ನೋಡ್ತಾ ನಿಂತಿದ್ದೀರಾ? ಹೋಗು ಕಾಪಿ ಮಿಡಿ ಕೊಡು ಹೋಗು. ಅಂದರು ಕುಡಿತೀನಿ ಕುಡಿತೀನಿ ಮಡಿಗೆ ಮಡಿಗೆ ಅಂದಾರ. ಹಾ ಹೋಗು ಕಾಪಿ ಮಾಡ್ಕೊ. ಕನ್ನತ್ತೆ ಮಗ್ತೀನಿ.
ಅತ್ತೆ ಬತ್ತೈತಾಗೆ ಯಾಕಂಗೆ ಅಲ್ಲಿ ನಿಂತ್ಕೊಂಡು?
ಯಾಕೋ ಇಷ್ಟು ಹಿಂಸೆ ಮಾಡ್ತಿದ್ರಿ? ಹೋಗವ ಒಂಚೂರು ಕಾಪಿ ಕಾಯಿಸ್ಕೊಬ ಕುಡಿತೀನಿ.
ತಾಳ್ತೆ ಬರ್ತೀನಿ.
ಬಾವಳಿಗೆ ಯಾಕೆ ಕೋಪ ಮಾಡ್ಕೊಂಡಿದ್ದಿ? ಬರೀಕಿಲ್ಲ ಮನೊಳಿಗೆ. ಹಾಂ ಏ ಬಾ, ಏನೋ ಊರ್ ಮತ್ತೆ ತಲೆ ಕೆಡ್ಸ್ಕೊಬೇಡ. ಅವ್ವ ನನಗೆ ಬೈತಿರ್ಬೇಕ. ಅವ್ವ ಬಂದಿಲ್ವಾ ಇನ್ನೇನು ಕೂತ್ಕೊಳ್ಳೋದು ಬೇರೆಯ, ಮಾವು ಬೇರೆ ಮನೇಲೆ ಇತ್ತು. ಬಿರ್ನ ಬರ್ತೀನಿ ಅಂತ ಹೇಳ್ಬಿಟ್ಟಿವ್ನಿ. ರವಿ ಊಟ ಮಾಡ್ತಿದ್ದ, ಅದಕ್ಕೆ ಕೊಟ್ಟು ಬರ್ತೀನಿ ಅಂತ ಇದ್ದೆ ಕತೆ. ಏನಂತ ಇಷ್ಟ ಮಾಡಿದ್ರೆ ರೆಡಿ ಆಗಿದ್ದಿಲ್ಲ, ಇಷ್ಟು ಚೆನ್ನಾಗಿ ಕಾಣ್ತಿಲ್ಲ. ಪಕ್ಕದ ಮನೆಯವ್ರದ್ದು ವೀಣಾಸಿ ಮೇಲೆ ಕೂರ್ಸಿದ್ರು. ಮಗ ಏನು ಮಾಡಿದ್ರು ಬಿಡ್ಲಿಲ್ಲ ಕಣವ, ಬಾ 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 ಅಂತ. ಅದಕ್ಕೆ ನಮ್ಮ ಮನೆಯವರು ಎಲ್ಲೂ ಹೋಗಲ್ಲ ಮಾಡಲ್ಲ ಮಟ್ಟಲ್ಲ, ಹೋಗ್ಬಿಟ್ಟು ಬಾ ಅಂತ ಅಂದರು. ಅಲ್ಲಿಗೆ ಹೋಗಿದ್ನಲ್ಲ, ಹಾಗೆ ಸೀರೆ ನೆಪ್ಚಾಕ್ನಲ್ಲ, ಹಂಗೆ ಬಂದು ಅದಕ್ಕೆ ಅಲ್ಲೆಲ್ಲ ಹೋಗ್ಬಿಟ್ಟು ಬಂದಲ್ಲ, ಊಟ ಗೀಟ ಮಾಡ್ಕೊಂಡು ಅಂದ್ಬಿಟ್ಟು ಹಂಗೆ ಇಷ್ಟು ನಿಂತೀನಿ ಸುಮ್ಕಿರು. ಅದಕ್ಕೆ ಯವ್ವ ಊಟ ಮಾಡ್ಕ ಬಂದಲ್ಲ ಅಂತ ನಿಂತ್ಕಡೆ ಕಣವ. ಏನಾಯ್ತತೆ? ಸರಿ ಬಿಡು, ಊಟ ಮಾಡ್ಕೊ ಬಂದ್ರೆ ಹಂಗೆ ಎದ್ಕೊಂಡು ನಿಂತ್ಕೊಂತಾರ. ಬಾ, ಏನು ಐತ್ಲಕತೆ, ಅವ್ರು ಮನ್ಸ್ರೆ ನಾವು ಮನ್ಸ್ರೆ, ಏನೋ ಹೊಟ್ಟೆಯ ಕಳ್ಳಂಗೆ ತೊಳ್ಕೊಬಿಟ್ಟಾರ. ಬನ್ನಿ. ಮಾಲ ಅಂತಿತ್ತು ಬಸರಿ ಅಂತ ಅದೇ ಮೂರು ತಿಂಗಳಾಗದೆ ಅತ್ತೆ. ಫೋನ್ ಗಿನ್ ಮಾಡಿದ್ನಾ? ಇಲ್ಲ ಕಣತೆ, ಮಾಡಿಲ್ಲ, ಏನೂ ಇಲ್ಲ. ಅದರಲ್ಲಿ ಯೋಚನೆ ಮಾಡ್ಬೇಡ, ಚೆನ್ನಾಗಿರು. ನಾನು ಇವನಿ ನಾನು ಮಾಡ್ತೀನಿ ಅಂತ ಯಾರು ಮಾಡಲ್ಲ ನನ್ನ ಕಾಲಕ್ಕೆ. ಕಾಲಕ್ಕೆ ಹೊಸಿ ಚೆನ್ನಾಗಿ ನೋಡ್ಕೊಳಕಿಲ್ಲ ನನ್ನ. ಅವ್ರ ಮಾತು ಕೇಳ್ಕೊಂಡು ಅಯ್ಯೋ ಹೊಸಿ ಹಿಂಸೆ ಕೊಡಕ್ಕಿಲ್ಲ. ಡಾಕ್ಟ್ರಿಗೆ ಅವರೇ ಕರ್ಕೊಂಡೋಗಿ ತೋರಿಸಿರೋ ಮಾಲ. ಅಯ್ಯೋ ಹೊಸಿ ಬುದ್ಧಿವಂತಿಯ, ಅವಳು ಕರ್ಕೊಂಡೋಗಿದ್ದ. ಹೊಸಿ ಮಾತಲ್ಲ, ಡಾಕ್ಟ್ರಿಗೆ ಈಗ ಮಾತು ಕೇಳಿ ಅದಕ್ಕೆದ. ಆಮೇಲೆ ಊಟನ ಹೆಚ್ಚು ಹೆಚ್ಚಾಗಿ ಮಾಡಿಕ್ಕು, ಅಚ್ಚಕಡೆ ಊಟ ಮಾಡು ಅಂದ್ರೆ ಎರಡು ಪಾವು ಅಕ್ಕಿಯನ್ನ ತುಂಬ್ಕೊಬಂದು ಉಣ್ಣು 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 ಅಂತ ಒಸಿ ಜೀವ ತೆಗೆಕಿದ. ಆಮೇಲೆ ನೀರೆಲ್ಲ ಅಚ್ಚಕಡ ಕುಡ್ರಿ ಅಂದ್ರೆ ಚೌರ್ಗೆ ಕರ್ಮಡ್ತಾರೆ, ಖಾಲಿ ಮಾಡುವಂತ. ನನಗೂ ನೆಗಡಿ ನೆಗಡಿ ಸಾಕಾಯ್ತದೆ. ಅಯ್ಯೋ ನನ್ನ ಮಗಳೇ, ನಿಮ್ಗೆ ಅವಳೆ ಚೆನ್ನಾಗಿ ಹೊಂದ್ಕೊ ಹೋಯ್ತಲ್ತಾನೆ ಹೋಗಿ. ನನಗೆ ಮಾಲಕ್ಕೆ ಕಂಡು ಒಸಿ ಇಷ್ಟ ಅಲ್ಲ. ನಾವು ಒಳ್ಳೇದು ಅನ್ಸ್ಕೊಬಿಟ್ರೆ ಸಾಕು, ಒಂದು ಒಳ್ಳೇದು ಅನ್ಸ್ಕೊಬಿಟ್ರೆ ಸಾಕು, ಇನ್ನೇನು ಬೇಡ. ಇನ್ನು ಕಾಪಿ ಕಾಯ್ಸ್ಕೊ ಬರ್ನಿಲ್ವಾ ಅವಳು? ಒಳ್ಳೆ ಸುಮ್ಮನಿರಿ ತಕಳಿ ಗಿಣ್ಣಲ್ಲ ಅತಿ ಈಸ್ಕೊ ಮಾಡ್ಕೊಟ್ಟನಂತೆ. ಊಟನ ಮಾಡಕ್ಕಾಯ್ತಿಲ್ವಾ? ಮಾಡ್ಕೊ ಬಂದೆ ಕನ್ನದಕ್ಕೆ. ಸರಿ, ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಸಪೋರ್ಟ್ ಮಾಡಿ.